ಬೇಕಂದ್ರೆ ಕೊಡೋಣ, ಬೇಡ.
Our hearts beat to the city streets. We began to feel the fire.
Hello, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಕೆಲಸದ ಮೇರೆಗೆ ನಾವು ಸಾಗರ ಹೋಗ್ತಾ ಇದೀವಿ. ಸಂಜೆ ಐದು ಮುಕ್ಕಾಲ ಆಯ್ತು. ಯಾಕೋ ಸಂಜೆ ಹಶು ಹಶು ಒಂಥರ ಅನ್ನಿಸ್ತಾ ಇತ್ತು. ನಾನು ಒಂದು ಬಿಸ್ಕೆಟ್ ತಿಂದೆ, ಒಂದು ಮಾವಿನ ಹಣ್ಣು ತಿಂದೆ, ಆದ್ರೂ ಒಂಥರ ಹಶು ಕಟ್ಲೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇದು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಹಶು ಜಾಸ್ತಿ. ಆಮೇಲೆ ಸಿಂಬಂಗ ಹಾಕೊಂಡು ಒಂದು ಬಿಸ್ಕೆಟ್ ತಿಂದೆ. ಬರ್ಬೇಕಿದ್ರೆ ಒಂದು ಬಿಸ್ಕೆಟ್ ತಗೋ ಬರೋಣ ಅಂತ ಅನ್ಕೊಂಡೆ. ಇವ್ರು ಅರ್ಜೆಂಟ್ ಮಾಡಕ್ ಶುರು ಮಾಡಿದ್ರ ಹಂಗೆ ಕಸ ಹೊಡಿಬೇಕು, ಯಾಕೋ ಏನೋ ಹೇಳಲಿಲ್ಲ. ಎಲ್ಲ ಹೋಗ್ ಬರ್ತೀನಿ ರೆಡಿಯಾಗಿರು ಅಂತ ಹೇಳಿದ್ರು. ನಾನು ಅವ್ರು ಬಂದ್ರು ರೆಡಿಯಾಗಿರ್ಲಿಲ್ಲ. ನಾನು ಒಂದ್ಸಲ ಸಿಂಬ ಎಲ್ಲ ಒಳಗುಡಾಡ್ದಂತ ಒಂದ್ಸಲ ಒರೆಸಿ ಆಮೇಲೆ ದೋಸೆ ಅಕ್ಕಿ ರುಬ್ಬಿ ಆ ಲೇಟ್ ಆಗೋಯ್ತು. ಆರು ಗಂಟೆ ಆಯ್ತು ಅನ್ಸುತ್ತಲ್ಲ. ನಮ್ಮೂರಲ್ಲಿ ಒಂದು ಹೊಸದು ಹೋಟೆಲ್ ಆಗಿತ್ತು. ಇವ್ರು ಒಂದಿನ ತಂದಿದ್ರು, ಖಾನಾವಳಿ ಹೋಟೆಲ್ ಅಲ್ಲ, ಖಾನಾವಳಿ ಆಗಿತ್ತು. ಜೋಳದ ರೊಟ್ಟಿ ತಂದಿದ್ರು. ಜೋಳದ ರೊಟ್ಟಿ ಚೆನ್ನಾಗಿತ್ತು, ಆದ್ರೆ ನಂಗೆ ಪಲ್ಯ ಓಕೆ ಓಕೆ ತರ ಇತ್ತಲ್ಲ ರೀ, ಅಷ್ಟಿಷ್ಟ ಆಗ್ಲಿಲ್ಲ.
ಅಷ್ಟಿಷ್ಟ ಆಗಿಲ್ಲ.
ಯಾವಾಗಾದ್ರೂ ಎಮರ್ಜೆನ್ಸಿಗೆ ತಂದ್ಕೋಬಹುದು ಅಂತ ಅನ್ನಿಸ್ತು. ಆದ್ರೆ ನಂಗೆ ಯಾವತ್ತೂ ಅದ್ರದ್ದು ಐಡಿಯಾ ಬಂದಿರ್ಲಿಲ್ಲ. ಈಗ ಸಂಜೆ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಇಡ್ಲಿ ವಡ ಮಾಡ್ತಾ ಇದಾರಂತೆ. ನಮ್ಮನೆಯವ್ರು ಈಗ ಹೇಳ್ತಾ ಇದ್ರು, ಒಂದಿನ ತಿನ್ನೋಣವಾ ಅಂತ ಕೇಳಿದೆ, ಹ್ಞೂ ಅಂತ ಹೇಳಿದ್ರು. ಫೋನ್ ಫೋನ್ ಬರ್ತಾ ಇದೆ. ಇವತ್ತು ಕೆಲಸದ ಮೇರೆಗೆ ಸಾಗರ ಹೋಗ್ತಾ ಇದ್ದೀವಿ. ತಮ್ಮ
ಹಶು ಆಗ್ತಾ ಇತ್ತಲ್ಲ, ಅದಕ್ಕೆ ನಮ್ಮನೆಯವರು ಮೂಂಗ್ ದಾಲ್ ಕೊಡಿಸ್ತೀನಿ ಅಂತ ಹೇಳಿ ಮೂಂಗ್ ದಾಲ್ನ ಕೊಡಿಸಿದ್ರು. ನನಗೆ ಇದು ಇಷ್ಟ ಆಗುತ್ತೆ, ಕುರ್ಕುರೆ ಲೇಸು ಆ ಥರದ್ಕಿಂತ ಈ ಥರದ್ದು ಇಷ್ಟ ಆಗುತ್ತೆ. ಹಾಗೆ ಹೊರಟ್ವಿ. ನಾವು ಹೊರಟಾಗ ಮಳೆ ಹನಿ ಹೊಡಿತಾ ಇತ್ತು. ಎಲ್ಲಿ ಮಳೆ ಸಿಗುತ್ತೋ ಅಂತ ಹೆದರ್ತಾ ಹೆದರ್ತಾ ಹೋದ್ವಿ, ಯಾಕಂದರೆ ಓಮಿನಿ ಆಗಿರೋದ್ರಿಂದ. ನಮ್ಮ ಕಾರನ್ನು ನಮ್ಮನವ್ರ ತಮ್ಮ ಒಯ್ದಿದ್ದಾನೆ ಬೆಂಗಳೂರಿಗೆ. ಹಾಗಾಗಿ ಯಾರೋ ಮೊನ್ನೆ ಒಬ್ಬರು ಕೇಳ್ತಾಯಿದ್ರು, ತಮ್ಮ ಹೋದ್ರ ಬೆಂಗಳೂರಿಗೆ ಅಂತ, ಸಾರಿ ಯು ಎಸ್ಗೆ ಅಂತ. ಇಲ್ಲ ಹೋಗಿಲ್ಲ, ನೆಕ್ಸ್ಟ್ ಮಂತು ಹೋಗ್ತಾನೆ. ಹಾಗೆಯೇ ನಾವು ಯಾವಾಗಲೂ ಕಾರನ್ನು ನಮ್ಮ ಹಳೆ ಕಾಲೇಜ್ ಎದುರುಗಡೆ ನಿಲ್ಲಿಸ್ತೀವಲ್ಲ, ಅಲ್ಲಿ ನಿಲ್ಲಿಸಿದ್ವಿ. ಅದ್ರ ಎದುರುಗಡೆನೇ ಒಂದು ಆರ್ಗ್ಯಾನಿಕ್ ಅವರ ಅಂಗಡಿ ಇದೆ ಅಂತ ಹಾಕಿದ್ರು. ನಾನು ಯಾವತ್ತೂ ನೋಡಿರಲಿಲ್ಲ, ಹಾಗಾಗಿ ಹೋಗೋಣ ಅಂತ ಒಳಗಡೆ ಹೋದೆ. ಅವ್ರ ಹೆಸರು ಮಂಜುನಾಥ್ ಅಂತ. ತುಂಬ ಚೆನ್ನಾಗಿ ಮಾತಾಡಿ ತುಂಬ ಚೆನ್ನಾಗಿ ಮಾ ಇದು ಮಾಡಿದ್ರು. ಅಲ್ಲಿ ಆರ್ಗ್ಯಾನಿಕ್ ನಿಮಗೆ ಜೇನುತುಪ್ಪ, ಬೆಲ್ಲ ಪ್ರತಿ ಒಂದು ಇದೆ, ಕೊಬ್ಬರಿ ಎಣ್ಣೆ ಇದೆ, ಹಾಗೆಯೇ ಜಾಕೆಟ್ಗಳಿದೆ, ಹಸುವಿನ ತುಪ್ಪ ಇದೆ. ಇದನ್ನು ನಿಮ್ಗೆ ಯಾರಿಗಾದರೂ ಬೇಕಾದರೆ ತೊಗೊಳ್ಳಿ. ಹಾಗೆಯೇ ಅಕ್ಕಿ ಕೂಡ ಇತ್ತು ಇಲ್ಲಿ.
ಆರ್ಗ್ಯಾನಿಕ್ ಆಗಿ ಬೆಳೆದಿರೋಂಥ ಅಕ್ಕಿ ಸ್ವಲ್ಪ ರೇಟು ಜಾಸ್ತಿ ಇರುತ್ತೆ. ಆರ್ಗ್ಯಾನಿಕ್ ಅಂದರೆ ಗೊತ್ತಲ್ವಾ, ಸ್ವಲ್ಪ ರೇಟು ಜಾಸ್ತಿ ಇರುತ್ತೆ. ಹಾಗೆಯೇ ಬ್ರೌನ್ ಶುಗರ್ ಕೂಡ ಇಲ್ಲೇ ಇತ್ತು. ಆರ್ಗ್ಯಾನಿಕ್ಕಿಗೆ ಹತ್ತತ್ರ ಒಂದು ಒಂದು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟು ಜಾಸ್ತಿನೇ ಇರುತ್ತೆ ರೇಟು. ಯಾಕಂದರೆ ಬೆಳೆಯೋದಕ್ಕೆ ಅಷ್ಟು ಕಷ್ಟಪಡಬೇಕಾಗುತ್ತೆ. ಗೊಬ್ಬರ ಹಾಕಿದ್ರೆ ಸಲೀಸಾಗಿ ಬೆಳೆದು ಬಿಡುತ್ತೆ. ಆರ್ಗ್ಯಾನಿಕ್ಕಾಗಿ <laughs> ಬೆಳೆದ್ರೆ ಸ್ವಲ್ಪ ಕಮ್ಮಿ ಬೆಳೆಯುತ್ತೆ. ನಾನು ಹಾಗೆ ವಿಡಿಯೋ ಮಾಡ್ಕೋಬೋದಾ ಅಂತ ಕೇಳಿದೆ, ಅವರು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಯಾರಿಗಾದರೂ ಉಪಯೋಗ ಆಗುತ್ತೆ ಅಂತೇಳಿ. ಅರಿಶಿನ ಇದೆ. ಹಾಂ, ತುಪ್ಪದ ಬಗ್ಗೆ ಹೇಳ್ತೀನಿ. ಅವರ ಅತ್ತೆ ಮನೇಲಿ ದನಗಳನ್ನ ಸಾಕ್ತಾರಂತೆ, ಅಂದರೆ ಮಲೆನಾಡು ಗಿಡ್ಡ, ಗೀರ್ ಆ ಥರ ದನಗಳನ್ನ ಸಾಕಿದಾರಂತೆ. ಇಲ್ಲೇ ನಮ್ಮ ಅನಂತಪುರದ ಹತ್ರ ಯಾವುದೋ ಊರಂತ ಹೇಳಿದ್ರು, ನನಗೆ ಮರ್ತೋಯ್ತು. ನಿಮಗೆ ಯಾರಿಗಾದರೂ ಬೇಕಿದ್ದರೆ ಇಲ್ಲಿ ತುಪ್ಪ ತೊಗೊಳ್ಳಿ, ಅವ್ರ ಮನೆಯದೇ ತುಪ್ಪ ಅದು. ಹಾಗೆಯೇ ಇದು ಬೇಳೆಗಳು ಪ್ರತಿಯೊಂದು ಇತ್ತು. ನಾನೇನೂ ತೊಗೊಂಡಿಲ್ಲ, ಹಾಗೆ ನೋಡ್ತಾ ಹೋದೆ. ಇಲ್ಲಿ ಜಾಕೆಟ್ಗಳೆಲ್ಲ ಇತ್ತು. ನಮ್ಮ ಮನೆಯವರಿಗೆ ಕೇಳಿದೆ ಬೇಕಾ ಅಂತ ಹೇಳಿ. ಹಾಗೆ ಮಾವಿನ ಮಿಡಿ ಕೂಡ ಸಿಗುತ್ತೆ, ಅದು ಎಲ್ಲಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಗಣಪತಿ ದೇವಸ್ಥಾನಕ್ಕೆ ಹೋಗಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಅದರ ಅಲ್ಲಿ ಯಾವಾಗ ಲಾರಿ ಸ್ಟ್ಯಾಂಡ್ ಇರ್ತಾಯಿತ್ತು, ಅದರ ಆಪೋಸಿಟ್ಟೇ ಇದೆ. ಸೂಜ್ ಮೆಣಸು ಕೂಡ ಇದೆ ನೋಡಿ, ಐವತ್ತು ರೂಪಾಯಿ ಕಾಲು ಕೆ ಜಿನೋ ಎಷ್ಟೋ, ನೂರು ಗ್ರಾಮ್ ಅನಿಸುತ್ತೆ. ಯಾಕಂದರೆ ಅದು ತೂಕ ಹೆಚ್ಚಿಗೆ ಬರೋದಿಲ್ಲ. ಹಾಗೆಯೇ ಅವರು ಅವ್ರ ಮನೆಯದೇ ಮಾಡಿರೋ ಪನ್ನೀರಂತೆ ಇದು ಕೊಟ್ಟರು, ಇವರೇ ಓನರ್ ಅವರು. ಅಂದರೆ ಹೇಗಿದೆ ಟೇಸ್ಟ್ ನೋಡಿ ಅಂತ ಹೇಳಿ, ನೀವು ನಂದಿನಿ ಅವ್ರದ್ದೆಲ್ಲ ಯೂಸ್ ಮಾಡ್ತೀರಲ್ಲ ಅಷ್ಟೇನು ಚೆನ್ನಾಗಿರೋದಿಲ್ಲ ಅಂತ ಕೂಡ ಅವರು ಹೇಳಿದ್ರು. ಇದೇನು ಪ್ರಮೋಷನ್ ಆ ಥರದ್ದೆಲ್ಲ ಏನೂ ಅಲ್ಲ, ಸುಮ್ಮನೆ ಅವ್ರು ಕೊಟ್ಟರು. ಅವರು ವೀಡಿಯೋ ಎಲ್ಲ ಮಾಡೋದು ಬೇಡ ಅಂತ ಹೇಳಿದ್ರು. ಆಮೇಲೆ ನಾನು ಮಾಡಲಿಲ್ಲ ವೀಡಿಯೋನ. ಎಲ್ಲಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಸ್ಕೂಲ್ ಇದೆ ಅಲ್ಲ, ಸ್ಕೂಲ್ ಆಪೋಸಿಟಲ್ಲೇ ಇರುವಂಥದ್ದು ಎಮ್ ಎನ್ ಎಮ್ ಅಂತ ಹೇಳಿ. ಯಾರಿಗಾದರೂ ಆರ್ಗ್ಯಾನಿಕ್ ಬೇಕಾದರೆ ಗಣಪತಿ ದೇವಸ್ಥಾನ ಹೋಗೋ ಆ ರೋಡಲ್ಲೇ ಇದೆ. ಆದರೆ ನಂಗೆ ಆ ರೋಡು ಗೀಡು ಯಾವುದೋ ಗೊತ್ತಿಲ್ಲ. ನನಗೆ ಇದು ಫ್ರೀಯಾಗಿ ಕೊಟ್ಟರು. ಹಾಗೆಯೇ ನಮ್ಮದು ಕೆಲಸ ಕೂಡ ಮುಗೀತು. ಮುಗಿದ ತಕ್ಷಣ ನಾವು ಅಲ್ಲೇ ಹಪ್ಪಳ ಹೊಯ್ತಿರ್ತಾರಲ್ವ, ಯಾವಾಗ ಬಂದಾಗೂ ಇಲ್ಲಿ ಹಪ್ಪಳ ತೊಗೊತೀವಿ. ಇವತ್ತು ಅಷ್ಟೇ, ಸಂಜೆ ಬಂದ್ವಿ ಅಂದರೆ ನಮಗೆ ಹಪ್ಪಳ ತಿಂದೇ ಹೋಗಬೇಕು. ಹಾಗೆ ನಮ್ಮ ಮನೆಯವರು ಹಪ್ಪಳ ತೊಗೊತಾ ಇದ್ದರು. ನಾನು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡು ಹೋಗಿ ಕಾರಲ್ಲಿ ಕುತ್ಕೊಂಡೆ. ನಾನು ಇವ್ರ ನಂಬರು ಅದು ಎಲ್ಲ ಹಾಕಿದ್ದೆ ಅಲ್ಲ, ಕೆಲವೊಬ್ಬರು ಆ ನಂಬರು ತಾಕ್ತಾ ಇಲ್ಲ ಹಾಗೆ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಕೆಲವೊಬ್ಬರು ಹೇಳಿದ್ರು ನಮಗೆ ನಂಬರ್ ಸಿಕ್ಕಿದೆ, ಹಪ್ಪಳ ಕೂಡ ಆರ್ಡ್ರ್ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ರು. ಯಾರ್ಯಾರಾದರೂ ತರಿಸ್ಕೊಂಡಿದ್ರೆ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಇರುತ್ತೆ, ನಮಗೂ ಅಷ್ಟೇ ನಮ್ಮ ಟೇಸ್ಟ್ ಥರ ಈ ಹಪ್ಪಳ ಇರೋದಿಲ್ಲ. ಆದ್ರೂ ನಂಗೆ ಹಸಿ ಹಪ್ಪಳ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ನಾನು ಬಂದಾಗೆಲ್ಲ ಇಲ್ಲಿ ಬಂದು ತಿನ್ಕೊಂಡು ಹೋಗದೆ ಅಂತೂ ಇರೋದಿಲ್ಲ. ಮತ್ತು ನಂಗೆ ಒಂದು ಖುಷಿ ಏನಪ್ಪ ಅಂದರೆ ಈ ಥರ ದುಡಿದು ತಿನ್ನೋರನ್ನ ನೋಡಿದ್ರೆ ನಂಗೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ನಾನು ಈ ಥರದವ್ರನ್ನ ಸ್ವಲ್ಪ ಪ್ರಮೋಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಥರದ್ದು ಇಷ್ಟ ಆಗುತ್ತೆ. ಯಾರ್ದೋ ತಲೆ ಒಡೆದು ಜೀವನ ಮಾಡೋದಕ್ಕಿಂತ ಈ ಥರ ದುಡಿದು ತಿನ್ನೋದಿದೆಯಲ್ಲ, ನಿಜವಾಗ್ಲೂ ಖುಷಿ ಕೊಡೋ ಅಂಥದ್ದು. ನೋಡಿ ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಅವ್ರ ಹೆಂಡತಿ ಇರ್ತಾರೆ, ಅವ್ರ ಮಗ ಇರ್ತಾರೆ. ಇವತ್ತು ಮನೆಗೆ ಯಾರೋ ನೆಂಟರು ಬಂದಿದ್ರಂತೆ, ಹಾಗಾಗಿ ಅವ್ರು ಯಾರೂ ಬಂದಿಲ್ಲ ಅಂತೇಳಿ ಒಬ್ಬರೇ ಹಪ್ಪಳನ ಹೊಯ್ತಾ ಇದ್ರು. ಪಾಪ ಅವ್ರು ಹೊಯ್ದು ಹೊಯ್ದು ಇಡೋದು ನೋಡಿದ್ರೆ ನನಗೆ ಹೊಯ್ದು ಕೊಟ್ಬಿಟ್ಲೇನೋ ಅಂತ ಅನ್ನಿಸ್ತಾ ಇತ್ತು. ಯಾಕಂದ್ರೆ ನಂಗೆ ಹಪ್ಪಳ ಹೊಯ್ದು ಹೊಯ್ದು ಅಭ್ಯಾಸ ಅಲ್ವಾ, ಹಾಗಾಗಿ ಕೈ ಒಂಥರ ಗುರು ಗುರು ಅಂತ ಅನ್ನಿಸ್ತಾ ಇತ್ತು.
ಹಾಗೆಯೇ ಅಲ್ಲಿ ಬಂದ್ವಿ. ನನಗೆ ಸಂಜೆಯಿಂದ ಹಶು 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 ಆಗ್ತಾಯಿತ್ತು. ಹಾಗಾಗಿ ನಮ್ಮ ಮನೆಯವರು ದೋಸೆ ತಿನ್ನು ಅಂತ ಹೇಳಿದ್ರು. ನನಗೆ ಫಸ್ಟು ಕೆಲಸ ಮುಗಿದ್ರೆ ಸಾಕಾಗಿತ್ತು. ಇದು ನಮ್ಮ ಶಿವಮೊಗ್ಗ ರೋಡಲ್ಲೇ ಇದೆ, ಟಿಪ್ ಟಾಪ್ ಹೋಟೆಲ್ ಪಕ್ಕನೇ ಇದೆ, ಸದ್ಗುರು ಅಂತ ಹೇಳಿ. ನಮ್ಮ ಮನೆಯವರು ಹೋಗಿ ಒಂದು ಮಸಾಲೆ ದೋಸೆ ತೊಗೊಬಂದರು. ನಾನೇನಂದೆ, ಕಾಫಿ ತೊಗೊಬನ್ನಿ ಸಾಕು, ಹಪ್ಪಳ ಇದೆಯಲ್ಲ ಅದನ್ನು ತಿಂದು ಬಿಡೋಣ ಅಂತ ಅಂದೆ. ನಂಗೆ ಗೊತ್ತಿಲ್ಲ ನಮ್ಮ ಮನೆಯವರು ದೋಸೆ ಥರ ತನಕನೂ. ನಾನು ದೋಸೆ ಹೊಯ್ಯೋದನ್ನು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ, ಯಾಕಂದರೆ ಅವರು ಹಿಡೀಲಿ ಗುಡಿಸಿ ಮಾಡ್ತಾಯಿದ್ರಲ್ವ. ಹಾಗಾಗಿ ನಮ್ಮ ಮನೆಯವ್ರು ದೋಸೆ ತಂದಮೇಲೆ ಗೊತ್ತಾಗಿದ್ದು, ಓ ಇದು ನಮಗೆ ದೋಸೆ ಅಂತ ಹೇಳಿ. ನಾನು ಕಾಫಿ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ದೆ ಹಪ್ಪಳ ಇಟ್ಕೊಂಡು. ಹಪ್ಪಳ ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಆದರೆ ನಮ್ಮಷ್ಟು ಹುಳಿ ಹುಳಿ ಇರೋದಿಲ್ಲ, ಒಂಥರ ತುಡ ಅಂತಾರಲ್ಲ, ಅದನ್ನು ತಣಿಸೋದಕ್ಕೆ ಸಾಕು ಅಷ್ಟೇ. ದೋಸೆ ಕೂಡ ಚೆನ್ನಾಗಿತ್ತು, ಸಾಂಬಾರು ಕೂಡ ಇತ್ತು. ಸಾಂಬಾರು ನಂಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ. ದೋಸೆ ಚಟ್ನಿ ಇಬ್ಬರು ಅರ್ಧ ಅರ್ಧ ದೋಸೆ ತಿಂದು ಹಪ್ಪಳ ತಿಂದು ಒಂದು ಲೋಟ ಸ್ಟ್ರಾಂಗ್ ಆಗಿರೋ ಕಾಫಿ ಕುಡಿದು ಅಲ್ಲಿಂದ ಹೊರಟ್ವಿ. ರಾತ್ರಿ ಬರೋದು ಎಷ್ಟೊತ್ತಾಗಿತ್ತು ಮರ್ತೋಗ್ಬಿಟ್ಟಿದೆ ಇವಾಗ, ಲೇಟೇ ಆಗಿತ್ತು. ಬಂದವ್ರು ನಮ್ಮನೆಯವ್ರು ರಾಗಿ ಗಂಜಿ ಕುಡಿದ್ರು, ನಾನೊಂದು ಸ್ವಲ್ಪ ಮಜ್ಜಿಗೆ ಮಾಡಿಕೊಂಡು ಕುಡಿದೆ. ಹಾಗೆ ಇಬ್ಬರು ಮಲಗಿಬಿಟ್ವಿ. ಅಲ್ಲಿ ಅಷ್ಟು ತಿಂದಿರ್ ಸಂಜೆ ಏನು ಗೊತ್ತಾ, ಒಂದು ಸ್ವಲ್ಪ ತಿಂದರೂ ಸಾಕು ಹೊಟ್ಟೆ ತುಂಬ್ದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಸಂಜೆ ಟೀ ಕಾಫಿ ಆ ಥರದ್ದೇನು ಕುಡಿಯೋದು ಇಲ್ಲ, ಏನೂ ತಿನ್ನೋದು ಇಲ್ಲ. ಮಧ್ಯಾಹ್ನ ಏನು ಊಟ ಮಾಡಿರ್ತೀನೋ ಅದೇ, ಆಮೇಲೆ ರಾತ್ರಿ ಏನಿರುತ್ತೋ ಅದನ್ನೇ ಒಂದು ಸ್ವಲ್ಪ ತಿನ್ನೋದು, ಹಾಗೆ ಮಲ್ಗೋದು ಮಾಡ್ತೀವಿ. ಪೇಪರ್ ಬಂದಿತ್ತು, ಹಾಗೆ ಪೇಪರ್ ಓದ್ತಾ ಕುತ್ಕೊಂಡೆ.
ಇವತ್ತು ದೋಸೆ ಮತ್ತು ಟೊಮೆಟೊ ಕಾಯಿ ಚಟ್ನಿ ಮಾಡೋಣ ಅಂತ. ಟೊಮೆಟೊ ಕಾಯಿ ಕೈ ಕೊಯ್ಯೋದಕ್ಕೆ ಕೈ ಬರೋದಿಲ್ಲ, ಯಾಕಂದರೆ ಆ ಥರ ರೇಟ್ ಆಗಿದೆ. ಮತ್ತು ಕೆಲವೊಂದು ಗಿಡಗಳು ಕೂಡ ಸಾಯ್ತಾ ಇದೆ. ಹಾಗಾಗಿ ಸ್ವಲ್ಪ ಕೊಯ್ಯೋಣ ಅಂತ ಕೊಯ್ತಾ ಇದ್ದೀನಿ, ತುಂಬ ಕೊಯ್ಯೋದಿಲ್ಲ. ಬಾಕಿದನ್ನೆಲ್ಲ ಹಣ್ಣಿಗೆ ಬಿಡೋಣ ಅಂತ ನಮ್ಮ ಮನೆಯವ್ರು ಅದೇ ಅಂತಿದ್ದಾರೆ, ಕೊಯ್ಬೇಡ ಹಣ್ಣಿಗೆ ಬಿಡು ಅಂತಿದ್ದಾರೆ. ಅದಕ್ಕೆ ಹಾಗೆ ಬಿಡೋಣ ಅಂತ ಪ್ರತಿಯೊಬ್ಬರು ಹೇಳ್ತಾರೆ ಟೊಮೆಟೊ ರೇಟ್ ಏನಾಗಿದೆ ಅಂತ. ಒಂದೊಂದು ಸಲ ಒಂದೊಂದು ಇದರಲ್ಲಿ ಸೀಸನಲ್ಲಿ ಅದೆಷ್ಟು ರೇಟ್ ಆಗಿಬಿಡುತ್ತೆ ಅಂದರೆ ಸಂತೆಗೆ ಹೋದರೆ ತೊಗೊಳೋದು ಬೇಡ, ಬರೀ ನೋಡ್ಕೊಂಡು ಬರೋಣ ಅನ್ನೋ ಥರ ಆಗುತ್ತೆ. ಒಂದೊಂದು ಸಲ ತುಂಬ ಚೀಪಾಗುತ್ತೆ ನೋಡಿ. ಕೆಲವೊಂದೆಲ್ಲ ಹಣ್ಣಾಗಿದೆ, ಕಾಯಿನ ಕೊಯ್ದು ಸ್ವಲ್ಪ ಚಟ್ನಿನ ಮಾಡ್ತೀನಿ. ಏನೋ ನಂಗೆ ಹಣ್ಣಿಗೆ ಬಿಡೋದಕ್ಕಿಂತ ಕಾಯಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಇವಾಗ ಶ್ರೇಯು ಇಲ್ಲಲ್ಲ, ಹಾಗಾಗಿ ನಾನು ಚಪಾತಿ ಗ್ರೇವಿ ಆ ಥರದ್ದೆಲ್ಲ ಸ್ವಲ್ಪ ಮಾಡೋದು ಕಡಿಮೆ ಆಗಿಬಿಟ್ಟಿದೆ. ಮಾಡಬೇಕು ಒಂದಿನ, ಪನ್ನೀರ್ ತಂದಿದ್ದೀನಲ್ವ, ಅದರಲ್ಲಿ ಏನಾದರೂ ಒಂದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೊಮೆಟೊ ಕಾಯಿ ಚಟ್ನಿ ಮಾಡೋದು ಸುಮಾರು ಸಲ ತೋರಿಸಿದ್ದೀನಿ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಬರೀ ಟೊಮೆಟೊ ಕಾಯಿ, ಸ್ವಲ್ಪ ಎಣ್ಣೆ, ಸಾ ಸಾರಿ ಹಸಿಮೆಣಸು, ಹಾಗೆಯೇ ಬೆಳ್ಳುಳ್ಳಿ, ಕರಿಬೇವನ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಕಾಯಿ ತುರಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಉಪ್ಪು ಬೆಲ್ಲ ಹಾಕ್ತೀನಿ ಅಷ್ಟೇ. ಯಾಕಂದರೆ ಟೊಮೆಟೊ ಕಾಯಿ ಹುಳಿ ಇರುತ್ತೆ, ಹಾಗಾಗಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಈರುಳ್ಳಿ, ನಾನು ನೋಡ್ತೆ ಒಬ್ಬರು ಬದನೆಕಾಯಿ ಆ ಥರದ್ದೆಲ್ಲ ಹಾಕ್ತಾರೆ. ಅದು ಹೆಂಗಿರುತ್ತೋ ಏನೋ ಟೇಸ್ಟ್ ಗೊತ್ತಿಲ್ಲ, ಆದರೆ ಇದು ಮಾತ್ರ ಸೂಪರಾಗಿರುತ್ತೆ. ಸಿಂಬನಿಗೆ ಅನ್ನ ಖಾಲಿಯಾಗಿತ್ತು, ಅವನಿಗೂ ಕೂಡ ಅನ್ನಕ್ಕೆ ಇಡ್ತಾಯಿದ್ದೀನಿ. ಮತ್ತು ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ ಕಾಯಿ ಕೂಡ ಹಾಕಲ್ಲ. ನಮ್ಮ ಹಳೆ ಮನೆ ಚಿಕ್ಕಮ್ಮ ಅವ್ರು ಹಾಗೆ ಮಾಡ್ತಾರೆ, ಅವ್ರದ್ದು ಒಂಥರ ಚೆನ್ನಾಗಿರುತ್ತೆ. ಅವರು ಮತ್ತು ಹೆಂಗೆ ಗೊತ್ತಾ, ದೋಸೆನ ಹೊಯ್ದು ಹೊಯ್ದು ಇಟ್ಟಿರ್ತಾರೆ ಕೆಲಸದವರಿಗೆಲ್ಲ. ಮಧ್ಯಾಹ್ನ ನಾವು ಎಲ್ಲಾದರೂ ಹತ್ತುವರೆ ಹನ್ನೊಂದು ಗಂಟೆಗೆ ಹೋಗ್ತೀವಲ್ವ, ಆವಾಗ ನಾವು ಕೂಡ ಅದರಲ್ಲಿ ಒಂದು ದೋಸೆ ತೆಗೆದು ಆ ಥರ ಚಟ್ನಿ ಹಚ್ಕೊಂಡು ತಿಂತೀವಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಮ್ಮ ಹಳೆ ಮನೆ ಚಿಕ್ಕಮ್ಮ ಒಂಥರ ಬೇರೆ ಬೇರೆ ಥರ ಚಟ್ನಿ ಎಲ್ಲ ಮಾಡೋದು ಜಾಸ್ತಿ. ಹಲಸಿನ ಹಣ್ಣು ತಂದಿದ್ದರು ನಮ್ಮ ಮನೆಯವರು, ಹಾಗೆ ಅದಕ್ಕೆ ಬೆಳಗ್ಗೆನೇ ಅದನ್ನು ಬಿಡಿಸಿ ಒಂದು ಇದಕ್ಕೆ ಹಾಕಿ ಇಡ್ತೀನಿ. ಯಾಕಂದರೆ ನಾನು ಹೋಗ್ತಾ ಬರ್ತಾ ಎಲ್ಲ ಅದನ್ನು ತಿನ್ನೋಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ. ಅಂದರೆ ತುಂಬ ಹಣ್ಣಾಗಿರಲಿಲ್ಲ, ನನಗೆ ತುಂಬ ಹಣ್ಣಾಗಬಾರ್ದು, ಸ್ವಲ್ಪ ದ್ವಾರಹಣ್ಣು ಅಂತಾರಲ್ವ, ಆ ಥರ ಹಣ್ಣಾದರೆ ಇಷ್ಟ ಆಗುತ್ತೆ. ನಂಗೆ ಹಲಸಿನ ಹಣ್ಣು ಕ್ಕಿಂತನೂ ಹಲಸಿನ ಹಣ್ಣಿನ ಬೀಜ ಇಷ್ಟ. ಅದಕ್ಕೆ ಬೀಜನ ಸ್ವಲ್ಪ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಈ ಸಲ ತುಂಬ ಬೀಜಗಳನ್ನ ತಿಂದೆ ನಾನು, ನಮ್ಮನೆಯವ್ರಿಗೂ ತುಂಬಾ ಇಷ್ಟ. ಮುಂಚೆ ಎಲ್ಲ ತುಂಬ ಇಷ್ಟಪಟ್ಟು ಮಜ್ಜಿಗೆ ಸಾರೆಲ್ಲ ಊಟ ಮಾಡ್ತಾಯಿದ್ರು. ಇವಾಗ ಯಾಕೋ ಸ್ವಲ್ಪ ಮಜ್ಜಿಗೆ ಸಾರೆಲ್ಲ ಕಮ್ಮಿ ಊಟ ಮಾಡ್ತಾರೆ. ಹೆಂಗೋ ಅವರು ಹಲಸಿನಕಾಯಿ ಚಿಪ್ಸ್ ಒಂದು ಬಿಟ್ಟು ಹಲಸಿನಕಾಯಿ ಮತ್ತೇನೂ ತಿನ್ನೋದಿಲ್ಲ. ಹಲಸಿನಕಾಯಿ ಸಾಂಬಾರು, ಹಲಸಿನ ಬೀಜದ ಸಾಂಬಾರು ಊಟ ಮಾಡ್ತಾರೆ. ಹಲಸಿನ ಹಣ್ಣು ಅವರಿಗೆ ಅದ್ರ ಹಲಸಿನ ಹಣ್ಣಿನ ವಾಸನೆ ಬಂದ್ರೇ ಆಗೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಗೊತ್ತಾ, ಬಿಡಿಸಿ ಆ ಕಡೆ ಶೆಡ್ಡಲ್ಲಿ ಇಟ್ಕೊತೀನಿ, ಇಲ್ಲ ಅಂದರೆ ಒಂದು ಬಾಕ್ಸಿಗೆ ಹಾಕಿ ಮುಚ್ಚಿ ಇಟ್ಕೊತೀನಿ. ನನಗೂ ಅಷ್ಟೇ, ತುಂಬ ವಾಸನೆ ಬಂದರೆ ಒಂಥರ ತಲೆನೋವು ಬಂದಂಗೆ ಆಗುತ್ತೆ. ಈ ಮಲ್ಲಿಗೆ ಹೂವು ಅಷ್ಟೇ ನೋಡಿ, ತುಂಬ ಅದೇ ಅದೇ ವಾಸನೆ ತೊಗೊಂಡ್ರೆ ಕೆಲವೊಬ್ಬರಿಗೆ ತಲೆನೋವು ಬರುತ್ತೆ ಅಂತಾರಲ್ವ, ಸ್ವಲ್ಪ ಈ ಥರ ಇದು ಹಾಗೇ. ಆದರೆ ಹಲಸಿನ ಹಣ್ಣು ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಬೇಗ ಹೆಚ್ಚಿದೆ ಅಂತ ಅನ್ನಿಸ್ತು ನನಗೆ. ಆದರೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಂಥರ ದ್ವಾರಹಣ್ಣು ಅಂತಾರಲ್ವ, ಆ ಥರ ಹುಳಿ ಹುಳಿ ಸಿಹಿ ಸಿಹಿ ಸಖತ್ತಾಗಿತ್ತು.
Good morning. Time ಬಂದು ಎಂಟು ಕಾಲಾಯಿತು. ಟೀ ಕುಡಿದು ಆಯಿತು. ನಾನು ಚೂರಿದೆ ಇವತ್ತು ಟೀ ಜಾಸ್ತಿ ಮಾಡಿಕೊಂಡೆ. ರಾತ್ರಿ ಏನೂ ಊಟ ಮಾಡಿಲ್ಲಲ್ಲ, ಹಾಗಾಗಿ ತುಂಬ ಹಶು ಹಶು ಥರ ಅನ್ನಿಸ್ತಾ ಇತ್ತು. ಅದಕ್ಕೆ ಸ್ವಲ್ಪ ಟೀನ ಜಾಸ್ತಿ ಮಾಡ್ಕೊಂಡಿದ್ದೆ ಇವತ್ತು. ಇಲ್ಲಾಂದರೆ ಕಾ ಅರ್ಧ ಭಾಗ ಮಾಡ್ಕೊತೀನಿ, ಇವತ್ತು ಫುಲ್ ಮಾಡ್ಕೊಬಿಟ್ಟಿದ್ದೆ. ಅದು ಎಷ್ಟು ಕುಡಿದ್ರೂ ಟೀ ಮುಗಿತಾನೇ ಇಲ್ಲ. ಟೀ ಕುಡ್ಕೊಂಡೆ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ತುಂಬ ಸಾರಿ ಬಿಸಿ ಇತ್ತು ಅಲ್ಲ, ಬಿಸಿನೂ ಇತ್ತು. ಅದು ತಣ್ಣಗಾದ್ಮೇಲೆ ಕುಡಿದ್ರೆ ಒಂಥರ ಮಜಾ ಬರೋದಿಲ್ಲ. ಆ ಕಡೆ ಬೆಡ್ ಕ್ಲೀನ್ ಮಾಡ್ಬೇಕು, ಹಾಗಾಗಿ ಈ ಕಡೆ ಬಂದು ಕುತ್ಕೊಂಡಿದ್ದೀನಿ. ಇಲ್ಲಿ ಬೆಳಕು ಕೂಡ ಚೆನ್ನಾಗಿ ಬರುತ್ತೆ. ಒಂಚೂರು ನ್ಯೂಸ್ ನೋಡೋಣ ಅಂತ ನ್ಯೂಸ್ ಕೂಡ ನೋಡ್ತಾ ಇದ್ದೆ. ನಮ್ಮ ಮನೆಯವರಿಗೆ ಫೋನ್ ಮಾಡಬೇಕು. ಎಂಟು ಕಾಲಾಯಿತು. ಓ, ಚಿನ್ನಿ ಫೋನ್ ಬಂತು. ಒಂದು ನಿಮಿಷ, ಆಮೇಲೆ ಸಿಗ್ತೀನಿ. ಹಲೋ, ಎಂತ ಇಲ್ಲಪ್ಪ, ಹೇಳು. ಟೀ ಕುಡಿತಾ ಇದ್ದೆ. ಚಿನ್ನಿಗೆ ಇವತ್ತು ಏನೂ ಕ್ಲಾಸ್ ಇಲ್ಲ ಅಂತೆ, ಒಂದು ಕ್ಲಾ ಇದು ಎಲ್ಲ ಮುಗ್ದಿದೆಯಂತೆ, ಹಾಗಾಗಿ ಕ್ಲಾಸ್ ಇಲ್ಲಂತೆ, ರಜಾ ಅಂತ. ಅವರು ಡ್ಯಾಡಿ ಕರಿತಾ ಇದ್ರು ಬಾ ಬಾ ಅಂತ ಹೇಳಿ. ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳ್ತಾ ಇದ್ಲು. ಇವಾಗ ಈ ವೀಕ್ ಫುಲ್ ಒಂದು ಮೂರ್ನಾಲ್ಕು ದಿನ ರಜಾ ಇದೆ, ಆದರೆ ಅದಾದ ತಕ್ಷಣ ಇಂಟರ್ನಲ್ ಇದೆಯಂತೆ, ಹಾಗಾಗಿ ನಾನು ಬರೋದಿಲ್ಲ ಅಂತ ಅಂದ್ಲು. ಇಲ್ಲಾಂದರೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಇನ್ನೊಂದು ನಾಲ್ಕು ದಿನ ರಜಾ ಇರುತ್ತೆ ಅವಳಿಗೆ, ಅದೇ ಬರಲ್ಲ ಅಂತ ಹೇಳಿದ್ಲು. ಯಾರೂ ಇಲ್ಲ ಅಂತ ಹಾಸ್ಟೆಲಲ್ಲಿ, ಹಾಗಾಗಿ ಬೇಜಾರಾಗುತ್ತೆ ಅಂತ ಹೇಳಿದ್ಲು. ಎದ್ದಿಲ್ಲಂತೆ, ಈಗ ಜಸ್ಟ್ ಎದ್ದು ಫೋನ್ ಮಾಡಿದಾಳೆ. ಎಂಟು ಕಾಲಿಗೆ ಎದ್ದಿದ್ದಾಳೆ. ತಿಂಡಿ ಎಷ್ಟೊತ್ತಿಗೆ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಆ ಟೈಮಿಗೆ ಹೋದ್ರೆ ಮಾತ್ರ ತಿಂಡಿ ಕೊಡ್ತಾರಂತೆ, ಇಲ್ಲ ಅಂದರೆ ಎಲ್ಲ ತಗೊಂಡು ಹೋಗ್ಬಿಡ್ತಾರಂತೆ.
ಅದು ಅದೊಂದು ಪ್ರಾಬ್ಲಮ್ ಆಗುತ್ತೆ. ಒಂದೊಂದು ದಿನ ಎಲ್ಲಾದರೂ ಅದೇ ಶ್ರೇಯನ್ ಕೇಳ್ತಾ ಇದ್ಲು, ನಾನು ಈ ವಾರ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಹೋಗ್ತೀರಾ ಅಂತ ಕೇಳಿದ್ಲು. ಹೋಗೋದಿಲ್ಲ ಅಂತ ಹೇಳಿದ್ವಿ. ನೋಡ್ಕೊಂಡು ಹೋಗೋಣ ಅಂತ. ಕಾರು ಇಲ್ಲ ಇವತ್ತು. ಅದೇ ಹರೀಶ ಬರ್ತೀನಿ ಅಂತ ಹೇಳಿದ್ದ ಅಂತ ನಮ್ಮ ಮನೆಯವ್ರು ಅಂದರು ಅಂತ ನಾನು ದೋಸೆಗೆ ನೆನೆಸ್ ಜಾಸ್ತಿ. ಅವನು ಇದಕ್ಕೆ ಹೋಗಿದ್ದಾನಂತೆ, ಏನದು ಚೆನ್ನೈಗೆ ಹೋಗಿದ್ದಾನಂತೆ, ಹಾಗಾಗಿ ಅವ್ನು ಬರೋದಿಲ್ಲ. ಬರ್ತಾನೆ ಈಗ ಒಂದು ಎರಡು ದಿನದಲ್ಲಿ ಬರಬಹುದೇನೋ ಗೊತ್ತಿಲ್ಲ. ಬೇಜಾರು ಸಹ ಇಷ್ಟೊತ್ತು ಆದ ತಕ್ಷಣ ಒಂಥರ ಆ ಶ್ರೇಯದು ಕಡೆ ನೆನಪಾಗ್ತಿರುತ್ತೆ. ಸ್ಕೂಲಿಗಾಗಿದ್ದರೆ ನಾನು ಹಿಂಗೆ ಕುತ್ಕೊಂತಿದ್ನ, ಐದು ನಿಮಿಷ ನಂಗೆ ಟೈಮ್ ಸಿಗ್ತಿರ್ಲಿಲ್ಲ. ಈ ಕೆಲಸ ಬೇಗ ಮುಗಿದ್ಬಿಡುತ್ತೆ. ಆಮೇಲೆ ಏನು ಇಲ್ಲ, ಒಂದಷ್ಟು ಮನೆ ಕ್ಲೀನ್ ಮಾಡ್ಕೊಳ್ಳೋಣ, ಕೆಲಸದವ್ರು ಕರ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅನ್ಕೊತೀನಿ ನನಗೆಲ್ಲ ಕೆಲಸ ಆದಮೇಲೆ ಏನು ಬೇಡ ಥರ ಅನಿಸುತ್ತೆ. ಎಡಿಟಿಂಗ್ ಕೂಡ ನಾನು ಸಂಜೆ ಮಾಡ್ಕೊಂಡು ವೀಡಿಯೋ ಸಂಜೆ ಅಪ್ಲೋಡಿಗೆ ಹಾಕ್ತೀನಿ. ಅವಾಗೆಲ್ಲ ಎರಡೆರಡು ವೀಡಿಯೋ ಎಡಿಟ್ ಮಾಡಿಕೊಂಡು ರೆಡಿ ಇತ್ತು. ಬೆಳಗ್ಗೆ ಎದ್ದ ತಕ್ಷಣ ವೀಡಿಯೋ ಅಪ್ಲೋಡಿಗೆ ಹಾಕಿನೇ ನೆಕ್ಸ್ಟ್ ಕೆಲಸ. ಇವಾಗ ಹಿಂಗಿಲ್ಲ, ನಾನು ಸಂಜೆ ಎಡಿಟಿಂಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ವೀಡಿಯೋಗಳು ಒಂದೂ ಇರೋದಿಲ್ಲ, ಹಾಗಾಗಿ ಕಷ್ಟ ಅಂದರೆ ಕಷ್ಟ ಆಗುತ್ತೆ. ಇವತ್ತು ಈಗ ಒಂದಿನ ನಾನು ಗ್ಯಾಪ್ ತೊಗೋಬೋದು, ಒಂದೆರಡು ವೀಡಿಯೋ ಎಡಿಟ್ ಮಾಡಿ ಇಟ್ಕೊಂಡ್ರೆ ಒಂದಿನ ಯಾಕೋ ಬೇಡ ಮನಸ್ಸಿಗೆ ಅನ್ಸಿದ್ರೆ ಒಂದಿನ ಮಾಡದೇ ಇರ್ಬೋದು. ಈಗ ಹಾಗಿಲ್ಲ, ದಿನಾ ಎಡಿಟಿಂಗ್ ಮಾಡಲೇಬೇಕು ಆ ಥರ ಆಗಿದೆ. ಯಾಕೆ ಹಂಗಾಗಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಎಷ್ಟು ಕ್ಲೀನಾಗಿ ಮಾಡ್ಕೊತಿದ್ದೆ ಎಲ್ಲದು, ಇವಾಗ ಏನೂ ಬೇಡ, ಒಂಥರ ಸೋಮಾರಿತನ ಅಂತ ಅನ್ನಿಸ್ತಾ ಇದೆ. ಇವಾಗಲೂ ಅಷ್ಟೇ, ಟೀ ಕುಡಿದು ಕೆಳಗೆ ಹೋಗಬೇಕಾಗಿತ್ತು, ಚಟ್ನಿ ಕೂಡ ರುಬ್ಬಿಲ್ಲ, ಅದೊಂಚೂರು ತಣ್ಣಗಾಗಲಿ ಅಂತ. ಬಿಸಿ ಬಿಸಿದು ರುಬ್ಬಿದರೆ ಚೆನ್ನಾಗಿರೋದಿಲ್ಲ. ಇವತ್ತೊಂದು ಚೂರೇ ಚೂರು ರಸಮ್ ಮಾಡ್ತೀನಿ. ನಂಗೆ ರಸಮ್ ಇಷ್ಟ ಆಗೋದಿಲ್ಲ ಇವತ್ತು. ಅದು ಪಲ್ಯ ಮಾಡೋಕ್ಕೂ ಏನೂ ಇಲ್ಲ. ಸೈಡಿಗೆ ಏನಾದರೂ ರಸಮ್ ಮಾಡಿದ್ರೆ ಹಪ್ಪಳ ಏನಾದ್ರು ಕರ್ಕೊತೀನಿ. ಸೌತೆಕಾಯಿಯೂ ಇಲ್ಲ, ಅಲ್ಲಿ ಮಾರ್ತಿರ್ತಾರೆ ಸೂಪರ್ ಮಾರ್ಕೆಟ್ ಎದುರುಗಡೆ, ಹಳ್ಳಿಯವ್ರು ಬೆಳೆದಿದ್ದೋ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿರುತ್ತೆ. ಎರಡು ಮೂರು ದಿನದಿಂದ ಹುಡುಕ್ತಾ ಇದ್ದಾರೆ, ಅದು ಬಂದಿಲ್ಲ ಅಂತೆ. ಅದೇ ಅವ್ರು ಹೇಳಿದ್ರಂತೆ. ನಂಗೆ ಬೇರೆ ಸೌತೆಕಾಯಿ ಅಷ್ಟು ಇಷ್ಟ ಆಗೋದಿಲ್ಲ, ಅದು ಆ ಸೌತೆಕಾಯಿ ತುಂಬ ಚೆನ್ನಾಗಿರುತ್ತೆ, ಎಳೆಯದಿರುತ್ತೆ. ಪಾಪ ಶ್ರೇಯುನೂ ಅಷ್ಟೇ ತುಂಬ ತಿಂತಾಯಿದ್ದ. ಇವಾಗ ಅವನು ಪುಳಿಯೋಗರೆ ಎಲ್ಲ ತಿಂತಿರ್ಲಿಲ್ಲ, ಇವಾಗ ಇವಾಗ ಪುಳಿಯೋಗರೆ ಎಲ್ಲ ತಿಂತಾಯಿದ್ದ. ಪುಳಿಯೋಗರೆ ಖಾರನೂ ಇದೆ ಒಂದು ಸ್ವಲ್ಪ ಮಾಡಿಟ್ಟಿದ್ದಿದ್ದೆ ಅವತ್ತು ರಾತ್ರಿ ಒಂಚೂರು ಪುಳಿಯೋಗರೆನೇ ಕಲಿಸ್ಕೊಂಡಿದ್ವಿ. ಈಗ ಸಂಜೆ ಏನು ಗೊತ್ತಾ, ಏನಿರುತ್ತೆ ಅದನ್ನು ತಿನ್ನೋದು. ನಿನ್ನೆನೂ ಅಷ್ಟೇ ಅಲ್ಲಿಂದ ಬಂದವರು ಒಂಚೂರು ರಾಗಿ ಗಂಜಿ ಗೊತ್ತಲ್ವ, ಮನೇಲಿ ಏನು ಮಾಡೋಕ್ಕೆ ಬೇಡ ಥರ ಅನಿಸುತ್ತೆ.
ಯಾರು ಇದ್ದಿದ್ರೆ
ಇವಾಗಲೂ ನನ್ನ ಪರಿಸ್ಥಿತಿ ಹಾಗೆ ಆಗಿದೆ, ಒಂದೇ ಥರ ಮಾಡೋದು, ಸುಮ್ಮನೆ ಕುತ್ಕೊಳ್ಳೋದು ಆಗಿದೆ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡಿದ್ದೀನಲ್ಲ, ಎಷ್ಟಾಗುತ್ತೋ ಅಷ್ಟು ತನಕ ಮಾಡೋದು. ಹಾಗೆ ಹಾಕ್ತೀನಿ, ಏನು ಮಾಡೋಕ್ಕಾಗುತ್ತೆ ಅಲ್ವಾ, ಯಾವಾಗಲೂ ಒಂದೇ ಥರ ಮಾಡೋಕ್ಕಾಗಲ್ಲಲ್ಲ. ನಾವು ಶ್ರೇಯ ನೈನ್ತಿಗೆ ಬಿಡಬೇಕಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ಯಾಕಂದರೆ ಹೊಸ ಅಲ್ಲೆಲ್ಲ ನೈನ್ತಿಗೂ ಸುಮಾರು ಜನ ಬಿಡ್ತಾಯಿದ್ರು. ಆದರೆ ಈ ಹಂತ ಸರಿ ಇದೆ, ಫಿಫ್ತಿಗೆ ಬಿಡಬಾರ್ದು ನಾನು ಹೇಳೋ ಪ್ರಕಾರ. ಏಯ್ತಿಗೆ ಬಿಟ್ಟರೆ ಒಳ್ಳೆಯದು. ನೈನ್ತಿಗೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಿರ್ತಾರೆ, ಒಂದು ವರ್ಷ ಅಡ್ಜಸ್ಟ್ ಆಗಕ್ಕೆ ಸಿಗುತ್ತೆ. ನಮ್ಮ ಮನೆಯವ್ರು ಬಂದರು ಅನಿಸುತ್ತೆ ಇವತ್ತು, ಯಾರು ಕೆಲಸದವ್ರು ಇಲ್ಲ ಅಂತಿದ್ರು. ನಮ್ಮ ಸಿಂಬ ಹಿಂಗೆ ಕೂಗ್ತಾ ಇದ್ದಾನೆ ಅಂದರೆ ನಮ್ಮ ಮನೆಯವ್ರು ಬಂದಿದ್ದಾರೆ ಅಂತ ಅರ್ಥ. ಇನ್ನೂ ಕೆಲಸ ಆಗಿಲ್ವಾ ನಿಂದು ಅಂತ ಕೇಳ್ತಾರೆ. ಎರಡು ಸಲ ಕೇಳಿದ್ರು, ಟೀ ಕುಡ್ದ್ಯಾ ಟೀ ಕುಡ್ದ್ಯಾ ಅಂತ. ಕುಡ್ದಿರಲಿಲ್ಲ ನಾನು, ಈಗ ಕುತ್ಕೊಂಡು ಕುಡ್ದೆ.
ಕೊಡ್ಲಾ?
ಬೇಕಂದ್ರೆ ಕೊಡೋದು, ಬೇಡ.
ಹ್ಞೂ
ಅದು ಬರಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ ಟೈಮು ಒಂಬತ್ತುವರೆ ಆಯಿತು. ನಮ್ಮನೆಯವರು ಹೋದರು. ಪಾತ್ರೆ ಒಂದು ರಾಶಿ ಇದೆ ತೊಳೆಯೋದು. ನಮ್ಮ ಸಿಂಬುಣಿ ಹೊರಗೆ ಹೋಗೋ ಅಂದರೆ ಬಂದು ಒಳಗೆ ಕುತ್ಕೊಂಡು ಏನು ಒಂದು ಸಲ ಹೊರಗೆ ಹಾಕಿದ್ದೀನಿ, ಈಗ ಮತ್ತೆ ಬಂದಿದ್ದಾನೆ. ಬಿಸ್ಕೆಟ್ ಹಾಕಿದ್ರೆ ಮಾತ್ರ ಹೊರಗೆ ಹೋಗ್ತಾನೆ. ಒಂದು ಬಿಸ್ಕೆಟ್ ಆಸೆ ತೋರಿಸಿದ್ರೆ ಸಾಕು ಅವನಿಗೆ. ಯಾಕೋ ಗೊತ್ತಿಲ್ಲ, ಕೆಲಸ ಮಾಡೋಕ್ಕೆ ಬೇಡ ಅನ್ನಿಸ್ತಾ ಇದೆ ಯಾಕೋ ಏನೋ. ನಮ್ಮನೆಯವ್ರಿಗೆ ಅದೇ ಬೇಗ ಬನ್ನಿ ಅಂತ ಅಂದೆ, ಹ್ಞೂ ಅಂತ ಹೇಳಿ ಹೋಗಿದ್ದಾರೆ. ಏನೋ ಒಂಥರ ರಗಳೆ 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 ಅನಿಸುತ್ತೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಏನು ಮಾಡೋಕ್ಕೂ ಬೇಡ, ಏನು ಇದು ಮಾಡೋಕ್ಕೂ ಬೇಡ, ಹಂಗೆ ಆಗ್ತಾಯಿದೆ. ಬೇಳೆ ನೆನೆಸಿಟ್ಟಿದ್ದೀನಿ.
ಗಲೀಜು ಮಾಡ್ಕೊಂಡು ಬಂದೆ ನಾನು. ನೆಲ ಒರೆಸೋದು ಸರಿ, ಇಂಥ ಕಸ ಹೊಡಿಯೋದು ಬೇಡ ಅನ್ಕೊಂಡಿದ್ದೆ. ನೋಡಿ ನಮ್ಮ ಸಿಂಬನ್ ಕತೆ ಹೆಂಗೆ. ಸಿಂಬುಣಿ ಗೊತ್ತಾಗುತ್ತೆ ತನ್ನೇ ಕರೆದಿದ್ದಾರೆ ಅಂತ. ಎದ್ದ ಮಗ ಹೊರಗೆ ಹೋಗು. ಸಿಂಬು ಅಣ್ಣ ಬಂದ, ಅದೇ ಅಣ್ಣ ಅಣ್ಣ ಶೈ ಅಣ್ಣ ಬಂದ ಹೋಗು.
ಡ್ಯಾಡಿ ಬಂದರು ಅಂದರೆ ಹೋಗ್ತಿದ್ದೆ. ಈಗ ಶ್ರೇಯು ಇಲ್ಲ ಅಂತ ಗೊತ್ತಾಗಿದೆ ಅವನಿಗೆ, ಹಾಗಾಗಿ ಅವನು ಹೋಗ್ತಾ ಇಲ್ಲ. ಬನ್ನಿ, ಪಾತ್ರೆ ತೊಳ್ಕೊಂಡು ನೆಲ ಒರೆಸ್ಕೊಂಡು ಸ್ನಾನ ಮಾಡಬೇಕು. ಬಿಸಿಲು ಬಿಟ್ಟಿದೆ ಇವತ್ತು, ಏನು ಮಳೆಗಾಲನೋ ಏನಪ್ಪ. ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋಣ ಅಂತ ತೆಗೆದೆ. ಅಷ್ಟೊತ್ತಿಗೆ ನಮ್ಮನೆಯವರು ಹೋಗ್ತೀನಿ ಬಾ ಬಾ ಅಂತ ಕರೆದ್ರು, ಅವ್ರನ್ನ ಕಳಿಸಿ ಬಂದೆ. ನೀ ಲೈಟ್ ಹಾಕಿ ಬಂದೆ, ಲೈಟ್ ಆಫ್ ಮಾಡಿ. ಟೈಮ್ ನೋಡಿ ಒಂಬತ್ತು ಮೂವತ್ತೈದು ಆಯಿತು. ಇಷ್ಟೊತ್ತಿಗೆ ಶ್ರೇಯು ಬಸ್ಸು ಹೋಗೋ ಟೈಮ್ ಒಂಬತ್ತುವರೆಗೆ ಶ್ರೇಯು ಬಸ್ಸಿಲ್ಲ, ಒಂಬತ್ತು ಮುಕ್ಕಾಲಿಗೆ ಒಂದೊಂದು ಸಲ.
ಪಾತ್ರೆ ಎಲ್ಲ ಆಯಿತು. ನನಗೆ ಎಷ್ಟು ರಸಮ್ ಅಂದರೆ ಅಷ್ಟಿಷ್ಟ ಆಗೋದಿಲ್ಲ, ಯಾಕೇನೋ ಗೊತ್ತಿಲ್ಲ. ನಾನು ಮಾಡಿದ್ದು ನಂಗೆ ಇಷ್ಟ ಆಗೋದಿಲ್ಲ. ತೊಗರಿಬೇಳೆನ ಬೇಯಿಸಿ ಈ ಥರ ಮಿಕ್ಸಿಲಿ ರುಬ್ಬಿ ಇಟ್ಟಿದ್ದೆ. ಜಸ್ಟ್ ಒಗ್ಗರಣೆ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆಯೇ ರಸಂ ಪುಡಿನ ಕೂಡ ಹಾಕ್ತಾಯಿದ್ದೀನಿ. ಉಪ್ಪು, ಹುಳಿ, ಒಂಚೂರೇ ಚೂರು ಬೆಲ್ಲ ಹಾಕಿದ್ರೆ ಸಾಕು. ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ ರಸಮ್. ತುಂಬ ತೆಳ್ಳಗಿದ್ರೆ ಊಟ ಮಾಡೋಕ್ಕೆ ಒಂಥರ ಅನ್ನದಿಂದ ಇಳ್ದೋಗ್ಬಿಡುತ್ತೆ.
ಮಾಡ್ತಾ ಮಾಡ್ತಾ ಒಂದು ದಬ್ರಿ ರಸಮ್ ಆಯಿತು. ಯಾಕೆ ಇಷ್ಟ ಆಯಿತು ನನಗೂ ಗೊತ್ತಿಲ್ಲ. ಹಾಗೆಯೇ ಅನ್ನಕ್ಕೆ ಕೂಡ ಇಡ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿನ್ನೆ ರಾತ್ರಿಯಿಂದ ಶುರು ಮಾಡಿರೋ ವ್ಲಾಗ್ ಈಗ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.